ಸರ್ ಸರ ನಿನ್ನೆಯಿಂದ ಹೋರಾಟ ಹಮ್ಮಿಕೊಂಡಿರಿ, ಯಾವುದೇ ಥರ ಅಂತ ಜನಪ್ರತಿನಿಧಿಗಳು ತಮ್ಮ ಸ್ಪಂದನೆ ಮಾಡ್ತಾ ಇಲ್ಲ. ಈ ಹೋರಾಟ ಇಲ್ಲಿಗೆ ನಿಲ್ತೈತೆ, ಮುಂದುವರಿತೈತಿ?
ನಾವು ನಿನ್ನೆಯಿಂದ ಹಾವೇರಿಯಾಗೆಲ್ಲ ಇಡೀ ರಾಜ್ಯದಾಗ ಜಿಲ್ಲಾ ಕಚೇರಿ ಎದುರಿಗೆ ಪ್ರತಿಭಟನೆ ಮಾಡೋದು ಅಂತೇಳಿ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ತೀರ್ಮಾನ ತಗೊಂಡೈತಿ. ಆ ಪ್ರಕಾರ ನಾವು ನಿನ್ನಿಂದ ಕುಂತವಿ. ಇಲ್ಲಿ ಮಠ ಅದೇನು ಅವ್ರೇನು ಪೇಪರ್ನಾಗ ಹೇಳಿದ್ರಲ್ಲ ಇಪ್ಪತ್ನಾಲ್ಕು ನೂರಂಗೆ ಖರೀದಿ ಮಾಡ್ತೇವೆ ಅಂತೇಳಿ, ಅಷ್ಟಕ್ಕಷ್ಟ ಸೀಮಿತ ಐತಿ. ಖರೀದಿ ಇಲ್ಲ, ಸುಮ್ಮನೆ ಪೇಪರ್ದಾಗ ಹೇಳಿಕೆ ಐತಿ. ಅದಕ್ಕೇನು ಮಾನದಂಡ ಇಲ್ಲ. ಯಾರ್ಯಾರು ಎಷ್ಟು ತಗಂತಾರ, ಯಾರ ರೈತನು ಎಷ್ಟು ತಗಂತಾರ ಇಲ್ಲ. ನಮ್ಮ ಹೋರಾಟ ಇಷ್ಟ ಅದ ಇಪ್ಪತ್ನಾಲ್ಕು ನೂರಕ್ಕೆ ಸಮಾಧಾನ ಇಲ್ಲ. ರಾಜ್ಯ ಸರ್ಕಾರ ಆರ್ನೂರು ರೂಪಾಯಿ ಪ್ರೋತ್ಸಾಹಧನ ಹಾಕಿ ಮೂರು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲಿ ಖರೀದಿ ಮಾಡ್ರಿ ಅಂತ ಕುಂತವಿ. ಅದು ಆಗ ಮಟನೂ ಅದು ಎಷ್ಟು ದಿವ್ಸಕ್ಕಾರ ಬರಲಿ, ಖರೀದಿ ಪ್ರಾರಂಭ ಆಗೋ ಮಟನೂ ನಮ್ಮ ಹೋರಾಟ ಮುಂದುವರಿತೈತಿ.
ಇವತ್ತು ಬಿ ಜೆ ಪಿಯವರು ಬರ್ತಾ ಇಲ್ಲ ತಮ್ಮ ಬಳಿ, ಕಾಂಗ್ರೆಸ್ನವರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ರೈತರಿಗೆ ಅವ್ರಿಗೆ ರೈತರ ಕಷ್ಟ ಅರಿವಾಗುವಲ್ದೋ ಏನೋ ಅಂತಂದು.
ಏನಿಲ್ಲ, ನಮಗೆ ಬರೇ ಬೆಂಬಲ ಬೆಲೆದಾಗ ಒಂದು ನಮೂನಿ ಆದ್ರೆ ಪರಿಹಾರದಾಗ ಒಂದು ನಮೂನಿ ಐತಿ, ಇನ್ನೂ ಕೊಟ್ಟಿಲ್ಲ. ಈ ಬೆಂಬಲ ಬೆಲೆದಾಗ ಏ ಇವ್ರು ರಾಜ್ಯದವ್ರು ತಗೋಬೇಕು ಅಂತೇಳಿ ನಮ್ಮ ಎಂ ಪಿ ಅವ್ರು ಮಾತಾಡ್ತಾರೆ, ಅಂದ್ರೆ ಬಿ ಜೆ ಪಿ ಅವ್ರು ಮಾತಾಡ್ತಾರೆ. ಅವರು ಅದಕ್ಕೆ ಹಣ ಕೊಡೋದಿಲ್ಲ ಅಂತೇಳಿ ಪಿ ಡಿ ಎಸ್ನಾಗ ಇರೋದ್ರಿಂದ ಹಣ ಕೊಡಲ್ಲ ಅಂತೇಳಿ ಇವ್ರು ಮಾತಾಡ್ತಾರೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಬೇರೆ ಬೇರೆ ವೇದಿಕೆ ಒಳಗೆ ಮಾತಾಡ್ತಾರ ಹೊರತು ನಮ್ಮ ವೇದಿಕೆಯಾಗಿ ಇಬ್ಬರಿಗೆ ಆಹ್ವಾನ ಕೊಡ್ತೇವೆ. ಅವ್ರ ತಪ್ಪ ಇವ್ರ ತಪ್ಪ ಇಬ್ರು ಬಂದು ಹೇಳಿ. ಅಷ್ಟು ಕೇಂದ್ರದ ಮೇಲೆ ರಾಜ್ಯದವ್ರು ದೂರರಾದ್ರ, ರಾಜ್ಯದ ಮೇಲೆ ಕೇಂದ್ರದವ್ರು ದೂರರಾದ್ರ, ಈ ರಾಜ್ಯ ಮತ್ತು ಕೇಂದ್ರದ ಇಬ್ಬರು ಪ್ರತಿನಿಧಿಗಳು ನಮ್ಮ ವೇದಿಕೆ ಮೇಲೆ ಬರಲಿ, ನಮ್ಮ ಎದುರು ಡಿಸ್ಕಸ್ ಆಗಲಿ. ಅಂದಾಗ ಯಾವ ಸತ್ಯಾಸತ್ಯತೆ ಗೊತ್ತಾಕತಿ. ಪರ ಇಬ್ರು ಸಪ್ರೇಟ್ ಹೇಳಿಕೆ ಕೊಡೋದು ಬಿಡ್ಲಿ, ನಮ್ಮ ವೇದಿಕೆಯಾಗಿ ಇಬ್ರು ಬಂದು ರೈತರ ಎದುರು ಚರ್ಚೆ ಮಾಡಲಿ ಅಂತ ನಾನು ಆಹ್ವಾನ ಮಾಡ್ತೇನೆ ಇಬ್ಬರು.
ತಮ್ಮ ಹೆಸರು ತಿಳಿಸಿ.
ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತ.